ನಮಸ್ಕಾರ. ನಮ್ಮ ತಂದೆ ತಾಯಿಗಳು ಎಷ್ಟೇ ಬಡವರಾಗಿದ್ದರೂ ಅವರನ್ನು ಯಾವತ್ತೂ ಅವಮಾನಿಸಬಾರದು. ಈ ಕಥೆಯು ನಿಮ್ಮೊಂದಿಗೆ ಹಂಚಿಕೊಳ್ಳಲು ನನಗೆ ಕಣ್ಣು ತುಂಬಿ ಬರುತ್ತದೆ. ಛೀ, ನೀನೆಂಥ ಅಪ್ಪ, ಇಷ್ಟು ವರ್ಷದಲ್ಲಿ ಏನು ಕಡಿದು ಗುಡ್ಡೆ ಹಾಕಿದ್ದೀಯ? ನೆಟ್ಟಗೆ ಒಂದು ಸ್ವಂತ ಮನೆ ಇಲ್ಲ, ಬಾಯಿಗೆ ರುಚಿ ಎನಿಸಿದ್ದು ತಿನ್ನೋ ಯೋಗ ಇಲ್ಲ, ಗೆಳತಿಯರ ಹಾಗೆ ಒಂದು ಉಡುಗೆ ತೊಡುವಂಥ ಭಾಗ್ಯ ಅಂತೂ ಇಲ್ಲವೇ ಇಲ್ಲ, ಓಡಾಡೋಕ್ಕೆ ಗಾಡಿ ಇಲ್ಲ, ಮಗಳು ಒಬ್ಬಳೇ ಇದ್ದಾಳೆ, ಅವಳ ಜೀವನಕ್ಕೆ ಏನಾದರೂ ಒಂದು ದಾರಿ ಮಾಡಬೇಕು ಅನ್ನೋ ಪರಿಜ್ಞಾನ ಇಲ್ಲ. ನಾನೇ ಹೇಗೋ ನನ್ನ ಮನಸ್ಸಿಗೆ ಇಷ್ಟ ಆಗುವಂತಹ ಹುಡುಗನ ಹುಡುಕಿಕೊಂಡು ಮನೆಗೆ ಕರ್ಕೊಂಡು ಬಂದರೆ ಅವನನ್ನು ಕೂಡ ಕಳ್ಳಂತರ ನೋಡಿ ದೊಡ್ಡ ಸಿ ಬಿ ಐ ಆಫೀಸರ್ ಥರ ಪ್ರಶ್ನೆ ಕೇಳಿ ಅವನಿಗೂ ಅವಮಾನ ಮಾಡಿ ಕಳಿಸಿದೆ. ಒಬ್ಬ ಅಪ್ಪನಾಗಿ ನಿನಗೆ ನಿನ್ನ ಕರ್ತವ್ಯವನ್ನು ಮಾಡುವಷ್ಟು ಶಕ್ತಿ ಇಲ್ಲ ಅಂದಮೇಲೆ ನನಗಾದರೂ ನನ್ನ ಜೀವನವನ್ನು ರೂಪಿಸಿಕೊಳ್ಳಲು ಬಿಡು. ದಿನ ಬೆಳಗ್ಗೆ ಹೋಗ್ತೀಯಾ, ಸೂರ್ಯ ಮುಳುಗಿದ ಮೇಲೆ ಬರ್ತೀಯ, ಅದೇನು ಮಾಡ್ತೀಯೋ ಏನಾದರೂ ಕೇಳಿದರೆ ಕೈ ಕಟ್ಕೊಂಡು ಬಾಯಿ ಮುಚ್ಕೊಂಡು ನಿಲ್ತೀಯ. ಎಷ್ಟೋ ದಿನದಿಂದ ಹೊಟ್ಟೆಯಲ್ಲಿ ಜ್ವಾಲೆಯಾಗಿ ಸುಡುತ್ತಿದ್ದ ವಿಚಾರಗಳನ್ನು ಇಂದು ಸ್ವಲ್ಪ ತಡವಾಗಿ ಮನೆಗೆ ಬಂದ ಅಪ್ಪನ ಮೇಲೆ ಬೀಸಿದಳು ಮಗಳು. ಅಯ್ಯೋ, ಮಗಳ ಮೊನಚಾದ ಮುತ್ತು ಅಪ್ಪನಿಗೆ ಹೊಸದಲ್ಲ. ಸ್ವಾಮಿ ತನ್ನ ಮಗಳು ತನಗೆ ತಂದೆಯ ಸ್ಥಾನ ತಂದುಕೊಟ್ಟ ದೇವತೆ, ತನ್ನ ತಾಯಿಯ ಪ್ರತಿರೂಪ ಅವಳು ಎಂದು ಅವಳ ಪ್ರತಿ ಮಾತಿನಲ್ಲಿ ಅರ್ಥವಿದೆ ಎಂಬಂತೆ ಎದೆ ಮುಂದೆ ಕೈಕಟ್ಟಿ ತಲೆ ತಗ್ಗಿಸಿ ಕೇಳುತ್ತಿದ್ದ ತಂದೆ. ಆದರೆ ಇಂದೇಕೋ ಮನಸ್ಸಿಗೆ ತುಂಬ ಜಾಸ್ತಿ ಆಯಿತು. ಕಣ್ಣಿನಿಂದ ನೀರು ಜಾರಿತು. ಮಗಳಿಗೆ ಕಾಣದ ಹಾಗೆ ಕಣ್ಣೀರನ್ನು ಕೂಡ ಒರೆಸಿಕೊಂಡ. ಆದರೆ ಮಗಳ ಹರಿತವಾದ ಮಾತು ನಿಲ್ಲಲೇ ಇಲ್ಲ. ಬೈಗುಳಗಳ ಮಧ್ಯದಲ್ಲಿ ಬರುವ ಕೆಮ್ಮನ್ನು ಲೆಕ್ಕಿಸದೆ ಮಗಳು ನಾಲಿಗೆ ಹರಿಬಿಟ್ಟಿದ್ದಳು. ಆದರೆ ಕೊನೆಗೆ ಕೆಮ್ಮು ತಾನೇ ಮುಂದೆ ಹೋಗು ಎಂಬಂತೆ ಅವಳ ಮಾತನ್ನು ನಿಲ್ಲಿಸಿತು. ಕೆಮ್ಮಿ ಕೆಮ್ಮಿ ಸುಸ್ತಾದ ಹುಡುಗಿ ನೆಲಕ್ಕೆ ಉರುಳಿದ್ಲು. ಕಣ್ಣು ಬಿಟ್ಟಾಗ ಆಸ್ಪತ್ರೆಯ ಬೆಡ್ ಮೇಲೆ ತಿರುಗಿ ಮಲಗಿದ್ಲು. ಇನ್ನೊಂದು ಕಡೆ ತಿರುಗಿ ಮಲಗಲು ಪ್ರಯತ್ನಿಸಿದಾಗ ಯಾಕೋ ಬೆನ್ನಿನ ಕೆಳಗೆ ನೋವಾದಂತೆ ಅವಳಿಗೆ ಅನಿಸಲು ಶುರುವಾಯಿತು. ಆವಾಗ ನರ್ಸ್ ಒಬ್ಬರು ಬಂದು ಕೂರಲು ಸಹಾಯ ಮಾಡಿದರು. ಹಾಗೆ ನೀರು ಕೊಟ್ಟು, ಈಗ ಹೇಗಿದ್ದೀಯಾ ಅಮ್ಮ ಎಂದು ನರ್ಸ್ ಕೇಳಿದಾಗ ನನಗೆ ಒಟ್ಟೊಟ್ಟಿಗೆ ಗಾಬರಿ ಜೊತೆಗೆ ಪರವಾಗಿಲ್ಲ, ಇಲ್ಲಿ ಯಾಕೆ ಬ್ಯಾಂಡೇಜ್ ಮಾಡಿದ್ದಾರೆ, ಯಾಕೆ ಬೆನ್ನಿನ ಭಾಗದಲ್ಲಿ ನೋವಾಗ್ತಾ ಇದೆ, ತನ್ನ ಅಪ್ಪನನ್ನು ಅಪ್ಪ ಎಂದು ಕರೆಯಲು ನಾಚಿಕೆ, ಪಡುವ ಮಗಳು ನಮ್ಮ ಕಡೆಯವರು ಎಲ್ಲಿದ್ದಾರೆ ಎಂದು ಅವಳ ಪ್ರಶ್ನೆಯನ್ನು ಮುಗಿಸಿದ್ಲು. ಆಗ ನರ್ಸ್ ಅವಳ ಕೈಗೆ ನಾಲ್ಕು ಭಾಗವಾಗಿ ಮಡಚಿರುವ ಬಿಳಿ ಹಾಳೆಯನ್ನು ಅವಳ ಕೈಗೆ ಕೊಟ್ಟು ತಲೆಯನ್ನು ನಿವರಿಸಿ ಹೋದರು. ಮಗಳು ಹಾಳೆ ತೆರೆದಳು. ಮಗಳೇ, ನನಗೆ ಬರೆಯಲ್ಲ, ಬರೆಯಕ್ಕೆ ಬರೋದಿಲ್ಲ ಎಂಬುದು ನಿನಗೆ ಗೊತ್ತೇ ಇದೆ ಅಲ್ಲವೇ? ಇಲ್ಲಿ ಒಬ್ಬ ನರ್ಸ್ ಸಹಾಯದಿಂದ ನನ್ನ ಮೊದಲ ಹಾಗೂ ಕೊನೆಯ ಪತ್ರ ಬರೆದಿದ್ದೇನೆ. ಮಕ್ಕಳಾದರೆ ಸಾಯುತ್ತೇನೆ ಎಂದು ತಿಳಿದಿದ್ದರು. ಮದುವೆಯಾಗಿ ಹನ್ನೆರಡು ವರ್ಷಗಳ ನಂತರ ಹಠ ಮಾಡಿ ನಿನ್ನ ಅಮ್ಮ ನಿನಗೆ ಜನ್ಮ ಕೊಟ್ಟು ಕಣ್ಮುಚ್ಚಿದಳು. ನನ್ನ ಜೀವಕ್ಕೆ ಜೀವವಾದ ನನ್ನ ಅರ್ಧಾಂಗಿನಿ ನನ್ನನ್ನು ಬಿಟ್ಟು ಅಗಲಿದ್ದಾಳೆ ಎಂದು ದುಃಖಿಸಲೇ ಇಲ್ಲವೇ ಇಲ್ಲ. ಹೊಸ ಜಗತ್ತನ್ನು ಅಚ್ಚರಿ ಎಂಬಂತೆ ಕಾಣುತ್ತಿದ್ದ ಏನೂ ಅರಿಯದ ಆ ಪುಟ್ಟ ಕಂಗಳ ಕಂದಮ್ಮನ ಆಗಮಕ್ಕೆ ಸಂತೋಷ ಪಡಲೇ ನಾನು ತಲೆ ಮೇಲೆ ಕೈಗೊತ್ತು ಕೂತಿದ್ದೆ. ನನ್ನ ಗುಡಿಸಲಿಗೆ ಪುಟ್ಟ ದೇವತೆಯಾದ ನೀನು ಅಂದಿನ ದಿನದಿಂದ ನಗು ಅಳು ಆಭರಣಗಳನ್ನು ಹೊತ್ತು ಬಂದೆ. ಅಪ್ಪ ಎಂದು ನೀನು ನನ್ನನ್ನು ಸಂಬೋಧಿಸಿದಾಗ ಕುಳಿತು ಕುಪ್ಪಳಿಸಬೇಕು ಎಂಬ ಸಂತೋಷವನ್ನು ಉಂಟು ಮಾಡಿತು. ಆ ಕ್ಷಣ ನಿನಗೆ ಊಟ ಮಾಡಿಸುವಾಗ ನೀನು ತಟ್ಟೆಗೆ ಕೈ ಹಾಕಿ ನನಗೆ ಊಟ ಮಾಡಿಸುತ್ತಿದ್ದೆ. ಆ ಪುಟ್ಟ ಕೈಯಲ್ಲಿ ಬಂದ ಎರಡೇ ಎರಡು ಅನ್ನದ ಕಾಳು ನನ್ನ ಹೊಟ್ಟೆ ತುಂಬಿಸುತ್ತಿತ್ತು. ಮಗಳೇ, ನನ್ನ ಎಲ್ಲ ಕಷ್ಟಗಳನ್ನು ಬದಿಗೊತ್ತಿ ನೀನೇ ನನಗೆಲ್ಲ ಎಂದು ಬದುಕಲು ಶುರು ಮಾಡಿದ್ದೆ. ಮಗಳೇ, ನೀನು ಎದ್ದ ಮೇಲೆ ಅಪ್ಪ ಎಂದು ಕೂಗಿದರೂ ಕೂಡ ನಾನು ಮರಳಿ ಬರಲಾರದ ಸ್ಥಿತಿಗೆ ಹೋಗಿದ್ದೇನೆ. ನನ್ನ ಸರ್ವ ಅಂಗಾಂಗಗಳನ್ನು ಮಾರಿ ಹತ್ತು ಲಕ್ಷದವರೆಗೆ ನಿನಗೆ ಒಂದು ಅಕೌಂಟ್ ಮಾಡಿ ಅದರಲ್ಲಿ ಹಾಕಿರುವೆ. ಅಷ್ಟೇ ಅಲ್ಲದೆ ನನ್ನ ಸರ್ವಸ್ವವನ್ನು ಧಾರೆ ಎರೆದು ನಿನಗಾಗಿ ಎರಡೂವರೆ ಲಕ್ಷಗಳನ್ನು ನಿನ್ನ ಅಕೌಂಟ್ನಲ್ಲಿ ಸೇವ್ ಮಾಡಿರುವೆ. ಅಷ್ಟೇ ಅಲ್ಲದೆ ನಿನಗೆ ನಾನು ಒಂದು ಕಿಡ್ನಿ ಕೊಟ್ಟು ಕಾಪಾಡಿರುವೆ. ಮಗಳೇ, ನನಗೆ ಇನ್ನೊಂದು ಕಿಡ್ನಿ ಹಾಳಾಗಿದ್ದು, ಒಂದು ಕಿಡ್ನಿ ಮಾತ್ರ ಸರಿಯಿತ್ತು, ಅದನ್ನು ನಿನಗೆ ಕೊಟ್ಟಿರುವೆ. ಕಾರಣ ನಾನು ನಿನಗೆ ಏನು ಮಾಡಲು ಆಗಲಿಲ್ಲ. ಹಾಗಾಗಿ ಕಿಡ್ನಿ ಕೊಟ್ಟಾದರೂ ನೀನು ಚೆನ್ನಾಗಿ ಬದುಕಿ ಬಾಳಲಿ ಎನ್ನುವುದು ನನ್ನ ಆಸೆಯಾಗಿತ್ತು. ಹಾಗಾಗಿ ನನ್ನ ಕಿಡ್ನಿ ನಿನಗೆ ತಾನೆ, ನೀನು ಬದುಕಿ ಬಾಳಬೇಕಾದವಳು. ನಿನ್ನ ಮದುವೆ ಮಾಡಿ ಖುಷಿ ಪಡುವ ಭಾಗ್ಯ ನನ್ನಲ್ಲಿಲ್ಲ. ಆದರೂ ನಿನಗೇನಾದರೂ ನಾನು ಮಾಡಲೇಬೇಕು ಎನ್ನುವ ಹಿತದೃಷ್ಟಿಯಿಂದ ನಾನು ನಿನಗಾಗಿ ಕೊಟ್ಟಿರುವೆ ಮಗಳೇ. ನೀನು ಒಂದು ಒಳ್ಳೆಯ ಹುಡುಗನನ್ನು ನೋಡಿ ಮದುವೆ ಮಾಡಿಕೊ, ಅವನ ಜೊತೆ ಚೆನ್ನಾಗಿ ಬದುಕಿ ಬಾಳು. ನೀನು ಅಪ್ಪ ಎಂದು ಕೂಗಿದರೂ ಮರಳಿ ನಾನು ಬರುವ ಸ್ಥಿತಿಯಲ್ಲಿ ಇಲ್ಲ. ಕಾರಣ ನನ್ನ ಸರ್ವ ಅಂಗಾಂಗಗಳನ್ನು ಮಾರಿದ್ದೇನೆ. ಹಾಗಾಗಿ ನಾನು ಇನ್ನು ಮುಂದೆ ಬದುಕುವುದಿಲ್ಲ. ನನ್ನಿಂದ ನಿನಗೆ ತೊಂದರೆ ಆಗಿದೆ ಅಂತ ಗೊತ್ತಿದ್ದು ನನ್ನ ಜೊತೆ ತುಂಬ ಮೃದುವಾಗಿ ನಡೆದುಕೊಂಡಿರುವ ನೀನು ಮುಂದೊಂದು ದಿನ ಚೆನ್ನಾಗಿ ಬದುಕಿ ಬಾಳು. ಇದೊಂದು ನನ್ನ ಕೊನೆಯ ಆಶಯ. ಮಗಳು ಈ ಲೆಟರನ್ನು ಓದಿದ ನಂತರ ಅವಳು ಕೂಡ ರಿಯಲೈಸ್ ಆಗುವುದಷ್ಟೇ ಅಲ್ಲದೆ ಅವಳಿಗೂ ಕೂಡ ತಾನು ಮಾಡಿರುವ ತಪ್ಪು ಅರಿವಾಯಿತು. ಅಷ್ಟೇ ಅಲ್ಲದೆ ತಪ್ಪುಗಳು ಅರಿವಾದ ನಂತರ ಕೂಡ ಅಪ್ಪ ಬೇಕು ಎಂದರೆ ಮರಳಿ ಸಿಗಲಾರದೆ ಲೋಕಕ್ಕೆ ಅಪ್ಪ ಹೋಗಿಬಿಟ್ಟಿದ್ದ. ಅಪ್ಪನ ಬೆಲೆ ಇರುವಾಗ ಗೊತ್ತಾಗದೇ ಇರುವ ಈ ಹುಡುಗಗೆ ಅಪ್ಪ ಹೋದ ಮೇಲೆ ಅವನೇನು, ಅವನ ಬೆಲೆ ಏನು ಎಂದು ಗೊತ್ತಾಗ್ತಿದೆ. ಆದರೆ ಏನು ಪ್ರಯೋಜನ? ಅಪ್ಪ ಇಲ್ಲದ ಸಮಯದಲ್ಲಿ ಮರಳಿ ಸಿಗಲಾರ. ಸ್ನೇಹಿತರೆ, ನಿಮಗೂ ಕೂಡ ಈ ಮಾತನ್ನು ನಾನು ಯಾಕೆ ಹೇಳುತ್ತಿದ್ದೇನೆ ಎಂದು ತಿಳಿದುಕೊಳ್ಳಿ. ಅಪ್ಪ ಎನ್ನುವ ಅಮೂಲ್ಯವಾದ ಅಕ್ಷರ. ಅಪ್ಪನನ್ನು ಯಾವತ್ತಿಗೂ, ಯಾರೊಂದಿಗೂ, ಯಾವತ್ತಿಗೂ, ಎಲ್ಲಿಯೂ ಬಿಟ್ಟುಕೊಡಬೇಡಿ. ಅಪ್ಪನ ತ್ಯಾಗ ಅಮರ. ಅಪ್ಪನ ಪ್ರೀತಿ ಬೆಲೆ ಕಟ್ಟಲಾಗದ ಅಮೂಲ್ಯವಾದ ರತ್ನ. ಅಪ್ಪನ ವಾತ್ಸಲ್ಯ ಇರುವಾಗ ಅಪ್ಪನೊಂದಿಗೆ ಚೆನ್ನಾಗಿ ಬದುಕಿ ಬಾಳೋಣ. ಸ್ನೇಹಿತರೆ, ಈ ವಿಡಿಯೋ ನೋಡಿದ ನಂತರ ನಿಮಗೆ ಯಾವೆಲ್ಲ ಅನುಭವವಾಯಿತು ಎಂದು ಕಮೆಂಟ್ ಮಾಡಿ. ಅಷ್ಟೇ ಅಲ್ಲದೆ ವಿಡಿಯೋ ನಿಮಗೆ ಮನಮುಟ್ಟುವಂತಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಹಾಗೆ ನಿಮ್ಮ ಸ್ನೇಹಿತರೊಂದಿಗೆ ಈ ವಿಡಿಯೋ ಹಂಚಿಕೊಳ್ಳುವ ಮನಸ್ಸಿದ್ದರೆ ತಡ ಮಾಡದೆ ಈ ವಿಡಿಯೋವನ್ನು ಶೇರ್ ಮಾಡಿ. ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಪ್ಲೀಸ್ ಮರೆಯಬೇಡಿ.